ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. gruhalakshmi 19ನೇ ಕಂತಿನ ಹಣ ಏನಿಲ್ಲಿ 26 ಜಿಲ್ಲೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ಬೇಗ ನೋಡಿ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ, ಒಂದು 4ರಿಂದ 5 ನಿಮಿಷ ವಿಡಿಯೋ ನೋಡಿ ಸಾಕು. ನೀವು ಅಷ್ಟು ನೋಡಿದ್ರಿ ಅಂತಂದರೆ ಪಕ್ಕ ಇಲ್ಲಿ ನಿಮ್ಗೆ ಮಾಹಿತಿ ಅರ್ಥ ಆಗುತ್ತೆ. ಏನಿಲ್ಲಿ 22/4/2025. ಎಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಎಸ್, ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ಏನಾಗ್ತಾ ಇದೆ, ಹಣ ಬರುತ್ತಾ ಹಣ ಬರೋದಿಲ್ಲ, ಏನು ಕತೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಎಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ರತಿಯೊಬ್ಬರಿಗೂ ಇಲ್ಲಿ ಹಣ ಬರ್ತಾ ಇದೆ. ಮತ್ತು ಇಲ್ಲಿ PM Kisan ಯೋಜನೆ ಹಣ ಕೂಡ ಇಲ್ಲಿ ಜಮಾ ಆಗ್ತಾ ಇದೆ. ಅದ್ರ ಬಗ್ಗೆನೂ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. gruhalakshmi ಹಣ ಯೋಜನೆ ಹಣ ಯಾವಾಗ ಜಮಾ ಆಗುತ್ತೆ ನಿಮಗೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ದೀರಾ, 90% ಜನ ಕೇಳ್ತಾ ಇದ್ದೀರಾ, ಹಣ ಯಾವಾಗ ಜಮೆ ಆಗುತ್ತೆ, ಹಣ ಯಾವಾಗ ಜಮೆ ಆಗುತ್ತೆ, ಹಣ ಯಾವಾಗ ಬರುತ್ತೆ. ಹಾಗಾದರೆ ಹಣ ಯಾವಾಗ ಜಮೆ ಆಗುತ್ತೆ ಇದನ್ನು ನೋಡ್ತಾ ಹೋಗೋಣ. ಫಸ್ಟ್ ಆಫ್ ಆಲ್ ಹಣ ಯಾವಾಗ ಜಮೆ ಆಗುತ್ತೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ನಾನು ನಿಮಗೆ ಲೈವ್ ಪ್ರೂಫಾಗಿ ತೋರಿಸ್ತಾ ಹೋಗ್ತೀನಿ. ಎಸ್, ಇಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ನೀವು ಮಾಹಿತಿ ಕಣಜ ಅಂತ ಒಂದು ವೆಬ್ಸೈಟ್ಗೆ ಹೋಗ್ಬಿಡಿ. ಬಿಟ್ಟಾದ ಮೇಲೆ ಇಲ್ಲಿ ನೀವು ಫಸ್ಟ್ ಆಫ್ ಆಲ್ ಗೂಗಲ್ನ ಓಪನ್ ಮಾಡ್ಕೊಳ್ಬೇಕಾಗ್ತದೆ. ಮಾಹಿತಿ ಕಣಜ ಅಂತ ಟೈಪ್ ಮಾಡಿ, ಮಾಹಿತಿ ಕನ್ನಡ, ಸಾರಿ ಮಾಹಿತಿ ಕಣಜ ಅಂತ ಒಂದು ವೆಬ್ಸೈಟಿಗೆ ಹೋದ್ಮೇಲೆ ನೀವಿಲ್ಲಿ ಈ ಒಂದು ಯೋಜನೆಯಲ್ಲಿ ಹಣವನ್ನು ಹೇಗೆ ಪಡ್ಕೊಳ್ಳೋದು ಅಂತ ಹೇಳ್ತೀನಿ. ಅಲ್ಲಿ ಹೋದ್ಮೇಲೆ ನೀವಿಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೀವು ಶಿಕ್ಷಣ ಇಲಾಖೆ, ಕಾರ್ಮಿಕ ಇಲಾಖೆ ಇದೇ ರೀತಿ ಇರುತ್ತೆ. ಇಲ್ಲಿ ಹೋಗ್ಬಿಟ್ಟು ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗ್ತದೆ. ಎಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ನಿಮಗೆ ಕ್ಲಿಕ್ ಮಾಡಿ ತೋರಿಸ್ತೀನಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಇಲ್ಲಿ ಇರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿಬಿಟ್ಟು ಎಸ್, ಇಲ್ಲಿ ನೋಡ್ತಾ ಇರ್ಬೋದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ನಿಮಗೆ ಎಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ಮಹಿಳಾ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಮತ್ತು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇರುತ್ತೆ. ಅದ್ರ ಮೇಲೆ ಮತ್ತೆ ಪುನಃ ಕ್ಲಿಕ್ ಮಾಡಿ. ಅದ್ರ ಮೇಲೆ ಮತ್ತೆ ಪುನಃ ಕ್ಲಿಕ್ ಮಾಡಿದ್ಮೇಲೆ ಸೇವೆಗಳು ಯೋಜನೆಗಳು ಅಂತ ಇರುತ್ತೆ. ನೀವು ಇಲ್ಲಿ ಆಲ್ಮೋಸ್ಟ್ ಯಾವುದ್ರ ಮೇಲಾದರೂ ಕ್ಲಿಕ್ ಮಾಡಿ. ಇಲ್ಲಿ ನೀವು ಇಲ್ಲಿ ಖಂಡಿತವಾಗ್ಲೂ ಇಲ್ಲಿ ನೀವು ಯೋಜನೆಗಳಂತ ಕ್ಲಿಕ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಡೆಫಿನೆಟಾಗಿ ನಿಮಗೆ ಇಲ್ಲಿ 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 ನೋಡ್ತಾ ಇರ್ಬೋದು ನೀವು. ಇಲ್ಲಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಸ್ವಲ್ಪ ವೆಯ್ಟ್ ಮಾಡಿ. ಎಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ಮಾಹಿತಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಎಸ್, ಇಲ್ಲಿ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಎಸ್, ಇಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ನಿಮಗೆ gruhalakshmi yojana ಅಂತ ಬರುತ್ತೆ. gruhalakshmi yojana ಅಂತ ಬಂದಾಗ ನಿಮಗೆ ಇಲ್ಲಿ ಎಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ನಿಮ್ಮ ಒಂದು ಏನಿರುತ್ತೆ, ಇಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರನ್ನು ಹಾಕಿ. ರೇಷನ್ ಕಾರ್ಡ್ ನಂಬರ್ ಆದಮೇಲೆ ಅಲ್ಲಿ ನಿಮ್ಮ ಒಂದು ಏನು ನಿಮ್ಮೊಂದು ರೇಷನ್ ಕಾರ್ಡ್ ಕೇಳುತ್ತೆ ಮತ್ತು ನಿಮ್ಮೊಂದು ಸ್ಟೇಟಸನ್ನು ಕೇಳುತ್ತೆ. ಅಂತಂದರೆ ಸ್ಟೇಟಸನ್ನು ಹೇಗೆ ಹಾಕುವಂಥದ್ದು ಅಂತಂದರೆ ಸ್ಟೇಟಸನ್ನು ಹಾಕುವಂಥದ್ದಲ್ಲ, ಸಾರಿ, ಸ್ಟೇಟಸನ್ನು ಅಂತಲ್ಲ, ನೀವಿಲ್ಲಿ ಸಿಂಪಲ್ಲಾಗಿ ಸಾರ್ವಜನಿಕ ಮಾಹಿತಿ ವ್ಯವಸ್ಥೆ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ಜಿಲ್ಲೆಗಳನ್ನು ಆಯ್ಕೆ ಮಾಡಿ. ನೀವು ಯಾವ ಜಿಲ್ಲೆ ಇದೆ ಆ ಜಿಲ್ಲೆಯನ್ನು ಆಯ್ಕೆ ಮಾಡಿ. ನನ್ನ ಜಿಲ್ಲೆಯನ್ನು ನಾನು ಆಯ್ಕೆ ಮಾಡ್ತೀನಿ. ಎಸ್, ಪಡಿತರ ಚೀಟಿ ಸಂಖ್ಯೆ ಅಂತ ಇರುತ್ತೆ, ಅದನ್ನು ಹಾಕಬೇಡಿ. ಇಲ್ಲಿ ನಿಮ್ಮ ಪಡಿತರ ಚೀಟಿ ಸಂಖ್ಯೆ ಅಂತ ಹಾಕಿ ಅದಾದಮೇಲೆ ಸಲ್ಲಿಕೆ ಅಂತ ಕೊಟ್ಬಿಡಿ. ಅಲ್ಲಿ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಫೋನಲ್ಲಿ ಬರ್ತಾ ಇದೆ. ನೀವು ಇದೇ ರೀತಿ ಹಾಕಿದರೆ ನಿಮ್ಮ ಒಂದು ಜಿಲ್ಲೆ ಮತ್ತು ನಿಮ್ಮ ಒಂದು ಪಡಿತರ ಚೀಟಿ ಸಂಖ್ಯೆಯನ್ನು ಹಾಕಿದರೆ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಎಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈ ರೀತಿ ಹಾಕಿದರೆ ನಿಮ್ಮೊಂದು ಸ್ಟೇಟಸನ್ನು ನೀವು ನೋಡ್ಬೋದು. ಅಂತಂದರೆ gruhalakshmi yojana ಹಣ ಬಂತಾ ಬಂದಿಲ್ವಾ ಅಥವಾ ಏನು ಕತೆ ಇಲ್ಲಿ ಅಂತ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು. ಮತ್ತು ನೀವು ಇಲ್ಲಿ ಎಲ್ರಿಗೂ ನಾ ಹೇಳ್ತಾ ಇರುವಂಥದ್ದು ಇಷ್ಟೇ, ಇದಿಷ್ಟನ್ನು ಮಾಡ್ಕೊಳ್ಳಿ. ಡೆಫಿನೆಟಾಗಿ ನಿಮ್ಮದು ಏನು ಇಲ್ಲಿ ಒಂದಿಷ್ಟು ಇಷ್ಟು ಒಂದು ಇನ್ಫಾರ್ಮೇಷನ್ ಕೇಳುತ್ತೆ, ಅದನ್ನು ಅದಕ್ಕೆ ಹಾಕಿಬಿಟ್ಟು ನೀವು ಅಲ್ಲಿ ನೋಡ್ಬೋದು. ಇದಿಷ್ಟು ಒಂದು ಮಾಹಿತಿ ಆಯಿತು. ಇನ್ಮೇಲೆ ಇವಾಗ ಪಿಂಚಣಿ ಹಣ ಇಲ್ಲಿ ನಿಮಗೆ ಬರುತ್ತೆ. ಮತ್ತು ಇದಾದಮೇಲೆ ಪಿಂಚಣಿ ಹಣಕ್ಕಿಂತ ಹೇಳೋಕ್ಕಿಂತ ಮುಂಚೆ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದರೆ ನಿಮ್ಮ ಒಂದು gruhalakshmi yojana ಹಣದ ಬಗ್ಗೆ ಸ್ಟೇಟಸ್ ಆಯಿತು. ಇದಾದಮೇಲೆ ನಿಮಗೆ ಏನೇನು ಮಾಡಬೇಕು, ಒಂದು NCPI ಮ್ಯಾಪಿಂಗನ್ನು ಮಾಡಬೇಕು. ನಾನು ಪ್ರತಿ ಸಾರಿ ಹೇಳ್ತೀನಿ NCPI ಮ್ಯಾಪಿಂಗನ್ನು ಮಾಡಿ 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 ಅಂತ. ಇಲ್ಲಿ ಕೆಲವರು ಮಾಡಲ್ಲ, ನಾನು ಏನೂ ಮಾಡಲಿಕ್ಕಾಗಲ್ಲ. NCPI mapping ಮಾಡಿಲ್ಲ ಅಂತಂದರೆ ನಿಮ್ಮ ಒಂದು ಅಂದರೆ ನಿಮಗೆ ಲಾಸ್ ಆಗುವಂಥದ್ದು. ಹಾಗಾಗಿ ಅದನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಆ್ಯಂಡ್ ಇಲ್ಲಿ 4000 ರೂಪಾಯಿ ಹಣ ಜಮಾ ಆಗ್ತಿರುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. gruhalakshmi yojana ಹಣದಲ್ಲಿ ಇನ್ಮೇಲೆ 4000 ರೂಪಾಯಿ ಹಣ ಜಮಾ ಆಗ್ತಿರುವಂಥದ್ದು. ಇಲ್ಲಿ ನೀವು ಇಲ್ಲಿ gruhalakshmi ಅಂತ ಕ್ಲಿಕ್ ಮಾಡಿ ಬೇಕಾದರೆ ನೀವು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ವಿಡಿಯೋಗಳು ಇಲ್ಲಿ ಬರ್ತಾ ಇರುವಂಥದ್ದು. ಕೆಲವು ಆಕ್ರೋಶದ ವಿಡಿಯೋಗಳು, ಯಾಕಪ್ಪ ಅಂತಂದರೆ ಆಕ್ರೋಶದ ವಿಡಿಯೋ ಅಂತಂದರೆ ಅವರಿಗೆ ಸಿಟ್ಟು ಬಂದು ಹೇಳ್ತಾ ಇರುವಂಥದ್ದು, ಎಲ್ಲಿದೆ ನಿಮ್ಮ gruhalakshmi ಹಣ, ಎಲ್ಲಿದೆ, ಹಣ ಬಂದಿಲ್ವಲ್ಲ ನಮಗೆ ಅಂತ ಇಲ್ಲಿ ಕೆಲವರು ಹೇಳ್ತಿರುವಂಥದ್ದು. ಕೆಲವರಿಗೆ ಹಣ ಬರ್ತಾ ಇಲ್ಲ, ಈ ಒಂದು ಪ್ರಾಬ್ಲಮಿಂದ ಕೆಲವರು ಹೇಳ್ತಿರುವಂಥದ್ದು. ಹಾಗಾಗಿ ಎಲ್ರಿಗೂ ಹಣ ಬರಲಿ, ದಯವಿಟ್ಟು ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಹಣ ಬರಬೇಕು. ನನ್ನ ಪ್ರಕಾರ ಹೇಳಬೇಕಂದ್ರೆ ಪ್ರತಿಯೊಬ್ಬರಿಗೂ ಹಣ ಬರಬೇಕು, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಬೇಕು. ಇಲ್ಲಿ ಪ್ರತಿಯೊಬ್ಬರಿಗೂ ಹಣ ಬಂದರೆ ಮಾತ್ರ ಇಲ್ಲಿ ಎಲ್ರಿಗೂ ಡೆಫಿನೆಟಾಗಿ ಇಲ್ಲಿ ಹಣ ಸಿಗುತ್ತೆ. ಹಾಗಾಗಿ ಎಲ್ರಿಗೂ ಇಲ್ಲಿ ತುಂಬ ಅಂದರೆ ತುಂಬ ಚಾನಲ್ಗಳಿದೆ, ಅದರಲ್ಲಿ ಹೋಗಿಬಿಟ್ಟು ನೀವು ಡೆಫಿನೆಟಾಗಿ eKYC ಮಾಡುವಂಥದ್ದು ನೋಡ್ಬೋದು. ನಮ್ಮ ಚಾನಲಲ್ಲೂ ಬೇಕಾದರೆ ನೋಡ್ಬೋದು ನೀವು. ಬೇಡ ನೀವು ಇಲ್ಲಿ ಅದೆಲ್ಲ ಬೇಡ, Ashray Updates Kannada ಅಂತ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಆಶ್ರಯ್ ಟೆಕ್ ಕನ್ನಡ ಅಂತಲೂ ಇದೆ, ಯಾವುದೇ ಒಂದು ಇಲ್ಲ ನಮ್ಮೊಂದು Ashray Updates Kannada ಅಂತ ಕ್ಲಿಕ್ ಮಾಡ್ಕೊಳ್ಳಿ. Ashray Updates Kannada ಅಂತ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು ಕೆಳಗೆ ಬನ್ನಿ. ಅಲ್ಲಿ ಕೆಳಗೆ ಬಂದಾಗ ನಿಮಗೆ ಇಲ್ಲಿ ವಿಡಿಯೋ ಸಿಗುತ್ತೆ ನಿಮ್ಗೆ eKYC ಮಾಡುವಂಥದ್ದು ಹೇಗೆ. ಮತ್ತು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಅಲ್ಲಿ ನಿಮ್ಗೆ ಅರ್ಥ ಆಗುತ್ತೆ gruhalakshmi yojana ಹಣ ಇನ್ಮೇಲೆ ಬರುತ್ತಾ ಬರೋದಿಲ್ವಾ ಅಥವಾ ಏನು ಪ್ರಾಬ್ಲಮ್ ಆಗಿದೆ, ಅದರ ಒಂದು ಕ್ರೈಟೀರಿಯಾಗಳೇನು, ಇದನ್ನೆಲ್ಲ ನೀವು ನೋಡಬೇಕಾಗ್ತದೆ. ಮತ್ತು ಇಲ್ಲಿ ಎಲ್ರಿಗೂ ಹಣ ಬರಲಿ ಅಂತ ನಾನು ಕೇಳ್ಕೊಳ್ಳುವಂಥದ್ದು. ಮತ್ತು ಕೆಲವರಿಗೆ ಹಣ ಬರ್ತಾ ಇಲ್ಲ, ಕೆಲವರಿಗೆ ಪ್ರಾಬ್ಲಮ್ ಆಗ್ತಾಯಿದೆ, ಹಣ ಬರ್ತಾ ಇಲ್ಲ ಸರ್, ಏನು ಸರ್ ಏನು ಸರ್ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಡೆಫಿನೆಟಾಗಿ ನಾನು ನಿಮಗೆ ಅದ್ರ ಬಗ್ಗೆ ಡೆಫಿನೆಟಾಗಿ ನಾನು ನಿಮಗೆ ಏನು ಹೇಳ್ತೀನಪ್ಪ ಅಂತಂದರೆ ಸಿಂಪಲಾಗಿ ನಾನು ಹೇಳುವಂಥದ್ದು ಇಷ್ಟೇ. ನಾನು ಹೇಳುವಂಥದ್ದು ಏನಪ್ಪ ಅಂತಂದರೆ ಕೆಲವರು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಇಲ್ಲಿ ಎಲ್ರಿಗೂ ಇಲ್ಲಿ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ಕೆಲವರು ಹಣನೇ ಪಡ್ಕೊಳ್ಳಲ್ಲ, ನಾನು ಪ್ರತಿ ಸಾರಿ ನೋಡ್ತೀನಿ ಕೆಲವರಿಗೆ ಹಣನೇ ಬರಲ್ಲ. ಹಾಗಾಗಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕಾಗ್ತದೆ. ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಬರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನಾನು ನಿಮಗೆ ಪ್ರತಿ ಬಾರಿ ಹೇಳ್ತೀನಿ, ಇಲ್ಲಿ ಕೆಲವರಿಗೆ ಹೇಳಿದರೆ ಅರ್ಥನೇ ಆಗಲ್ಲ. ನಾನು ಹೇಳ್ತೀನಿ ಇಲ್ಲ ಸರ್ ಅದನ್ನು ಹೇಳಿ ಅದೇ ಕೂಡಲೇ ಬಿಡ್ತಾರೆ. ಆ ರೀತಿ ಮಾಡಿದರೆ ಆಗಲ್ಲ, ನಿಮ್ಮದು ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಏನಂತಂದರೆ ಸಿಂಪಲಾಗಿ ಇಷ್ಟೇ, ನಿಮ್ಮ ಪ್ರಾಬ್ಲಮ್ ಅಂತಂದರೆ ಏನಿಲ್ಲ, ಅರೌಂಡ್ ನಿಮ್ಮದು ಪ್ರಾಬ್ಲಮ್ ಅಂತಂದರೆ ನಿಮ್ಗೆ ಏನಪ್ಪ ಅಂತಂದರೆ ಮಿನಿಮಮ್ ಅಂತಂದರೂ ನಿಮ್ಮ ಒಂದು gruhalakshmi yojana ಹಣ ಬರೋದಿಲ್ಲ. ಹಾಗಾಗಿ ನಾನು ಅದಕ್ಕೆ ಹೇಳ್ತಿರುವಂಥದ್ದು, ನಿಮ್ಮೊಂದು gruhalakshmi yojana ಹಣ ಬರಬೇಕು, ನಿಮಗೆ ಹಣ ಬೇಕು ಅಂತ ಇದ್ದರೆ ದಯವಿಟ್ಟು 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 ಎಲ್ಲರೂ ಕೂಡ ನಿಮ್ಮ ಒಂದು ಫೋನ್ ನಂಬರ್ನ ಸರಿ ಮಾಡ್ಕೊಳ್ಳಿ. ಎಲ್ರಿಗೂ ಡೆಫಿನೆಟಾಗಿ ಎಲ್ರಿಗೂ ಹಣ ಬರಲಿ. ಮತ್ತು ಆಶ್ರಯ ಅಪ್ಡೇಟ್ಸ್ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಶುರು ಮಾಡೋಣ ಹಾಗಾದರೆ PM Kisan ಯೋಜನೆ ಹಣದ ಬಗ್ಗೆ. PM Kisan ಯೋಜನೆ ಹಣ, ಇಲ್ಲಿ PM Kisan ಯೋಜನೆ ಹಣ 20ನೇ ಕಂತಿನ ಹಣ, 20ನೇ ಕಂತಿನ ಹಣ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. 19ನೇ ಕಂತಿನ ಹಣ, 20ನೇ ಕಂತಿನ ಹಣ, 19ನೇ ಕಂತಿನ ಹಣ 2 ತಿಂಗಳ ಹಿಂದೆಯೇ ಬಂದಿತ್ತು. ಆ್ಯಂಡ್ 20ನೇ ಕಂತಿನ ಹಣದ ಬಗ್ಗೆಯೂ ಕೂಡ ಇಲ್ಲಿ ಒಂದಿಷ್ಟು ಒಂದು ಅಪ್ಡೇಟ್ಗಳು ಬಂದಿರುವಂಥದ್ದು. ನಾಳೆ ಆ್ಯಂಡ್ ಇಲ್ಲಿ ಏಪ್ರಿಲ್ 22 PM Kisan ಯೋಜನೆ 20ನೇ ಕಂತು ಇಲ್ಲಿ ಬಂಪರ್ ಬಹುಮಾನ. ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ನೀವು 2000 DBT ಜಮಾ ಆಗಿರುವಂಥದ್ದು, ಡೈರೆಕ್ಟ್ ಬೆನಿಫಿಷಿಯರಿ ಟ್ರಾನ್ಸ್ಫರ್ ಅಂತಲೇ ಹೇಳ್ಬೋದು. ಎಸ್, PM Kisan 19ನೇ ಕಂತಿನ ಹಣನೂ ಕೂಡ ಇಲ್ಲಿ ಜಮಾ ಆಗಿರುವಂಥದ್ದು. ರೈತರ ಫೈನಲ್ ಪಟ್ಟಿ ರೆಡಿ ಆಗಿದೆ. ಈ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆ, ಚೆಕ್ ಮಾಡ್ಕೊಳ್ಬೇಕಾಗ್ತದೆ ನೀವು, ಇಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ಹಾಗಾಗಿ ನೀವೆಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ನಿಮ್ಮ ಒಂದು ಫೋನ್ ನಂಬರನ್ನು ನೋಡಿ ಚೆಕ್ ಮಾಡ್ಕೊಳ್ಳಿ, ಏನಾಗಿದೆ ಅಂತ ನೋಡಿ. ಡೆಫಿನೆಟಾಗಿ ನಿಮ್ಮೊಂದು ಫೋನ್ ನಂಬರ್ ಸರಿ ಇದೆಯಾ ನೋಡಿ. ಎಸ್, ಅದಾದಮೇಲೆ ನಿಮ್ಮೆಲ್ರಿಗೂ ಹಣ ಬರಲಿ, ನಾನು ಅದನ್ನೇ ಕೇಳ್ಕೊಳ್ಳುವಂಥದ್ದು ಅಂತ ಹೇಳ್ತಾ, ಅದಾದ ಮೇಲೆ ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ನೀವು ಡಬಲ್ ಪಿಂಚಣಿ ಪೆನ್ಷನ್ ಹಣ ಜಮೆ ಆಗ್ತಿರುವಂಥದ್ದು. ಪೆನ್ಷನ್ ಹಣನೂ ಕೂಡ ಜಮೆ ಆಗಿದೆ. 1400 ಪ್ಲಸ್ 1400 2800 ರೂಪಾಯಿ ಹಣ ಜಮೆ ಆಗಿದೆ. ಮಾರ್ಚ್, ಏಪ್ರಿಲ್, ಮೇ ತಿಂಗಳ ಅಪ್ಡೇಟ್ ಆಗಿರುವಂಥದ್ದು. ಎಲ್ಲರೂ ವಿತ್ ಪ್ರೂಫ್ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಎಲ್ರಿಗೂ ಜಮಾ ಆಗಿದೆ. ಇಲ್ಲಿ ಏನು ಹೇಳಿದ್ದೀನಿ ಅದು ಪಕ್ಕಾ ಮಾಹಿತಿ ಸ್ನೇಹಿತರೆ. ನೀವು ಇಲ್ಲಿ ಕೆಲವರು ಇಲ್ಲಿ ಹೇಳ್ತೀರಾ ಆಮೇಲೆ ಇಲ್ಲ ಸರ್ ಇಲ್ಲಿ ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ. ಡೆಫಿನೆಟ್ ಆಗಿ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಎಲ್ರಿಗೂ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ದೀರಾ ಇಲ್ಲಿ ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಇಲ್ಲಿ ಇದಾದಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನೀವು ರೇಷನ್ ಕಾರ್ಡನ್ನು ಸ್ವಲ್ಪ ಸರಿ ಮಾಡಿ ಇಟ್ಕೊಳ್ಳಿ. ಯಾಕಪ್ಪ ಅಂತಂದರೆ ಕೆಲವ್ರದ್ದು ರೇಷನ್ ಕಾರ್ಡ್ ಪ್ರಾಬ್ಲಮ್ ಇದೆ, ಕೆಲವ್ರದ್ದು ರೇಷನ್ ಕಾರ್ಡ್ ಇಲ್ಲಿ ಡೆಫಿನೆಟಾಗಿ ರೇಷನ್ ಕಾರ್ಡ್ ಕೆಲವ್ರದ್ದು ಪ್ರಾಬ್ಲಮ್ ಇದ್ದೇ ಇದೆ. ಕೆಲವ್ರದ್ದು ರೇಷನ್ ಕಾರ್ಡಿಂದ ಕೆಲವರಿಗೆ ಪ್ರಾಬ್ಲಮ್ ಆಗ್ತಾ ಇದೆ, ನನಗೆ ಗೊತ್ತಿದೆ. ಕೆಲವರಿಗೆ ರೇಷನ್ ಕಾರ್ಡಿಂದ ತುಂಬ ಪ್ರಾಬ್ಲಮ್ ಆಗಿದೆ, ಕೆಲವರಿಗೆ ರೇಷನ್ ಕಾರ್ಡಿಂದ ಹಣನೇ ಬಂದಿಲ್ಲ. ಅಂದರೆ ರೇಷನ್ ಕಾರ್ಡಿಂದ ನೀವು ಹೇಳಬೇಕಂತಂದರೆ ರೇಷನ್ ಕಾರ್ಡ್ ಯಾರ ಹತ್ರ ಇದೆ ಅವರಿಗೆ ಹಣ ಬರ್ತಾ ಇಲ್ಲ. ನಾನು ನಿಮಗೆ ಫಸ್ಟ್ ಆಫ್ ಆಲ್ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ರೇಷನ್ ಕಾರ್ಡಿಂದ ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಆಲ್ಮೋಸ್ಟ್ 90% ಜನರಿಗೆ ಹಣ ಬರ್ತಾ ಇಲ್ಲ. ರೇಷನ್ ಕಾರ್ಡ್ ಇದ್ದರೂ ಕೂಡ ಸುಮ್ಮನೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ. ಎಲ್ರಿಗೂ ದಯವಿಟ್ಟು ಎಲ್ಲರೂ ಕೂಡ ರೇಷನ್ ಕಾರ್ಡನ್ನು ಒಂದು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸಿಗೋಣ ಎಲ್ರಿಗೂ. ಎಲ್ಲರೂ ಕೂಡ ಲೈಕ್, ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನಾಳೆ ಏಪ್ರಿಲ್ 22. ಎಲ್ರಿಗೂ ಒಳ್ಳೆ ದಿನ ಆಗಿರಲಿ, ಎಲ್ರಿಗೂ ಹಣ ಬರಲಿ, ಎಲ್ಲರೂ ಖುಷಿ ಖುಷಿಯಿಂದ ಇರಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ.
ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ, ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು like and share and ಕಮೆಂಟನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ, ಬಾಯ್.